ಸ್ನೇಹಿತರೆ, Rhenium ಲೋಹದ ಹೆಸರನ್ನು ನಾವು ಸಾಮಾನ್ಯವಾಗಿ ಕೇಳಿರುವುದು ತುಂಬಾ ಕಡಿಮೆ. ಶಾಲೆ ಅಥವಾ ಕಾಲೇಜಿನಲ್ಲಿ ಓದಿದ ನೆನಪು ಮಾತ್ರ. ಬನ್ನಿ ನಾವು ಇವತ್ತು ತುಂಬಾ ಅಪರೂಪದ ಮತ್ತು ತುಂಬಾ ಕಡಿಮೆ ಪ್ರಮಾಣದಲ್ಲಿ ದೊರೆಯುವ Rhenium ಲೋಹದ ಬಗ್ಗೆ ತಿಳಿದುಕೊಳ್ಳೋಣ. Rhenium ಒಂದು ರಾಸಾಯನಿಕ ವಸ್ತು ಮತ್ತು Re ಇದರ ಚಿಹ್ನೆ. Rhenium ಎಲಿಮೆಂಟ್ ಪೀರಿಯಾಡಿಕ್ ಟೇಬಲ್ನ 7ನೇ ಗ್ರೂಪಿಗೆ ಸೇರಿದ ಅತ್ಯಂತ ಅಪರೂಪದ ಮೂರನೇ ಸಾಲಿನ ಪರಿವರ್ತನೀಯ ಲೋಹವಾಗಿದೆ. ಇದರ ಪರಮಾಣು ಸಂಖ್ಯೆ 75. Rhenium ಬೆಳ್ಳಿ ಬೂದು ಬಣ್ಣದ ಭಾರವಾದ ಲೋಹವಾಗಿದೆ. Rhenium ಭೂಮಿಯ ಹೊರಪದರದಲ್ಲಿ ದೊರೆಯುವ ಅಪರೂಪದ ಲೋಹಗಳಲ್ಲಿ ಒಂದಾಗಿದೆ. ಹೇಗೆಂದರೆ ಭೂಮಿಯ ಹೊರಪದರದಲ್ಲಿ ಇದರ ಸರಾಸರಿ ಪ್ರತಿ ಬಿಲಿಯನಿಗೆ ಒಂದು ಭಾಗಕ್ಕಿಂತ ಕಡಿಮೆಯಾಗಿದೆ. Rhenium ಮೂರನೇ ಅತಿ ಹೆಚ್ಚು ಕರಗುವ ಬಿಂದು ಮತ್ತು ಎರಡನೇ ಅತಿ ಹೆಚ್ಚು ಕುದಿಯುವ ಬಿಂದುವನ್ನು ಹೊಂದಿದ ಲೋಹವಾಗಿದೆ. ಈ ಲೋಹವು 3186 ಡಿಗ್ರಿ ಸೆಲ್ಸಿಯಸ್ ಅಥವಾ 5767 ಡಿಗ್ರಿ ಫ್ಯಾರನ್ಹೀಟ್ ಉಷ್ಣಾಂಶದಲ್ಲಿ ಕರಗುತ್ತದೆ ಮತ್ತು 5630 ಡಿಗ್ರಿ ಸೆಲ್ಸಿಯಸ್ ಅಥವಾ 10170 ಡಿಗ್ರಿ ಫ್ಯಾರನ್ಹೀಟ್ ಉಷ್ಣಾಂಶದಲ್ಲಿ ಕುದಿಯುತ್ತದೆ. ಘನ ಸ್ಥಿತಿಯಲ್ಲಿ ರೀನಿಯಂನ ಸಾಂದ್ರತೆಯು 21.02 ಗ್ರಾಂ ಪರ್ ಕ್ಯೂಬಿಕ್ ಸೆಂಟಿಮೀಟರ್ ಆಗಿದೆ. Rhenium ಅನ್ನು ಮೂಲತಃ 1908ರಲ್ಲಿ ಮೆಸಟಕ ಒಗಾವ ಕಂಡುಹಿಡಿದನು. ಆದರೆ ಅವನು ತಪ್ಪಾಗಿ ಅದನ್ನು ಎಲಿಮೆಂಟ್ 75ರ ಬದಲಾಗಿ ಎಲಿಮೆಂಟ್ 43 ಎಂದು ನಿಯೋಜಿಸಿದನು ಮತ್ತು ಅದಕ್ಕೆ ನಿಪೋನಿಯಂ ಎಂದು ಹೆಸರಿಸಿದನು. ನಂತರ ಇದನ್ನು 1925ರಲ್ಲಿ ಜರ್ಮನ್ ರಸಾಯನಶಾಸ್ತ್ರಜ್ಞರಾದ ಇಡಾ ಮತ್ತು ವಾಲ್ಟರ್ ನಡಾಕ್ ಮತ್ತು ಒಟೋ ಕಾರ್ಲ್ ಬರ್ಗ್ ಅವರು ಕಂಡುಹಿಡಿದರು. ಅವರು ಇದಕ್ಕೆ ಪ್ರಸ್ತುತ ಹೆಸರನ್ನು ನೀಡಿದರು. Rhenium ಬೆಳ್ಳಿ ಬೂದು ಬಣ್ಣದ ಅತ್ಯಂತ ಗಟ್ಟಿಯಾದ ಲೋಹವಾಗಿದ್ದು, ಟಂಗ್ಸ್ಟನ್ ಮತ್ತು ಕಾರ್ಬನ್ ಅನ್ನು ಹೊರತುಪಡಿಸಿ ಎಲ್ಲ ಲೋಹಗಳಿಗಿಂತ ಅತ್ಯಧಿಕ ಕರಗುವ ಬಿಂದುವನ್ನು ಹೊಂದಿದೆ ಮತ್ತು ಇದು ಟಂಗ್ಸ್ಟನ್ ಅನ್ನು ಹೊರತುಪಡಿಸಿ ಎಲ್ಲ ಲೋಹಗಳಿಗಿಂತ ಅತ್ಯಧಿಕ ಕುದಿಯುವ ಬಿಂದುವನ್ನು ಹೊಂದಿರುವ ಲೋಹವಾಗಿದೆ ಮತ್ತು ಸ್ಥಿರ ಲೋಹಗಳಲ್ಲಿ ಅತ್ಯಧಿಕ ಕುದಿಯುವ ಬಿಂದುವನ್ನು ಹೊಂದಿದೆ.
ಈ ಲೋಹವು ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ ಕರಗುವುದಿಲ್ಲ ಮತ್ತು ಇತರ ಆಮ್ಲಗಳಲ್ಲಿ ನಿಧಾನವಾಗಿ ಕರಗುತ್ತದೆ. ಇದು platinum, iridium ಮತ್ತು osmium ಹೊರತುಪಡಿಸಿ ಅತ್ಯಧಿಕ ಸಾಂದ್ರತೆಯ ಲೋಹವಾಗಿದೆ. Rhenium ಷಡ್ಭುಜಾಕೃತಿಯ ಕ್ಲೋಸ್ ಪ್ಯಾಕ್ಡ್ ಸ್ಫಟಿಕ ರಚನೆಯನ್ನು ಹೊಂದಿದೆ. Rhenium ವಾಣಿಜ್ಯಿಕವಾಗಿ ಪ್ಯಾರನೇಟ್ ಲವಣಗಳ ರೂಪದಲ್ಲಿ ಹೆಚ್ಚಾಗಿ ದೊರೆಯುತ್ತದೆ. ಇದು ಬಿಳಿಯ ಬಣ್ಣದ್ದಾಗಿದ್ದು ನೀರಿನಲ್ಲಿ ಕರಗುತ್ತದೆ. ನೈಸರ್ಗಿಕ Rhenium ಸ್ಟೇಬಲ್ ಐಸೋಟೋಪ್ Rhenium ಮತ್ತು ರೇಡಿಯೋಆಕ್ಟಿವ್ ರೀನಿಯಂಗಳ ಮಿಶ್ರಣವಾಗಿದೆ. Rhenium ಪ್ರಕೃತಿಯಲ್ಲಿ ಮುಕ್ತವಾಗಿ ಅಥವಾ ಯಾವುದೇ ವಿಶಿಷ್ಟ ಖನಿಜಗಳಲ್ಲಿ ಸಂಯುಕ್ತವಾಗಿ ಕಂಡುಬರುವುದಿಲ್ಲ. ಬದಲಿಗೆ ಇದು ಇತರ ಖನಿಜಗಳಲ್ಲಿ ಸಣ್ಣ ಪ್ರಮಾಣದಲ್ಲಿ ಸಾಮಾನ್ಯವಾಗಿ ಪ್ರತಿ ಮಿಲಿಯನ್ಗೆ ಸರಾಸರಿ 0.001 ಪ್ರಮಾಣದಲ್ಲಿ ದೊರೆಯುತ್ತದೆ. Rhenium ಅನ್ನು ಮುಖ್ಯವಾಗಿ ಮಾಲಿಬ್ಡಿನಮ್ ಮತ್ತು ತಾಮ್ರದ ಅದಿರುಗಳ ಹೊರತೆಗೆಯುವಿಕೆ ಮತ್ತು ಪರಿಷ್ಕರಣೆಯ ಉಪ ಉತ್ಪನ್ನವಾಗಿ ಪಡೆಯಲಾಗುತ್ತದೆ. ಪೋರ್ಫಿರಿ ತಾಮ್ರದ ನಿಕ್ಷೇಪಗಳಲ್ಲಿ ಗಣಿಗಾರಿಕೆಯಿಂದ ಉತ್ಪತ್ತಿಯಾಗುವ ರೀನಿಯಂನ ಸುಮಾರು 80% ಪೂರೈಸುತ್ತದೆ. Molybdenite ಸಾಮಾನ್ಯವಾಗಿ ಪ್ರತಿ ಮಿಲಿಯನ್ಗೆ 100 ರಿಂದ 3000 ಭಾಗಗಳಷ್ಟು ರೀನಿಯಂನ್ನು ಹೊಂದಿರುತ್ತದೆ. ಇದು ಪೋರ್ಫಿರಿ ತಾಮ್ರದ ನಿಕ್ಷೇಪಗಳಲ್ಲಿ Rhenium ಲೋಹದ ಪ್ರಮುಖ ಮೂಲವಾಗಿದೆ. Rhenium ಉತ್ಪಾದನೆಯಲ್ಲಿ ಚಿಲಿ ವಿಶ್ವ ನಾಯಕನಾಗಿದ್ದು, ಯುನೈಟೆಡ್ ಸ್ಟೇಟ್ಸ್, ಪೋಲೆಂಡ್, ಉಜ್ಬೇಕಿಸ್ತಾನ್ ಮತ್ತು ಕಜಕಿಸ್ತಾನ್ ನಂತರದ ಸ್ಥಾನದಲ್ಲಿದೆ. ವಿಶ್ವದಾದ್ಯಂತ ಬಳಸುವ 80% Rhenium ಅನ್ನು ಸೂಪರ್ಲಾಯ್ ಉತ್ಪಾದನೆಯಲ್ಲಿ ಬಳಸಲಾಗುತ್ತದೆ. ಈ ನಿಕ್ಕಲ್ ಬೇಸ್ ಮಿಶ್ರಲೋಹಗಳು 3 ಅಥವಾ 6% Rhenium ಅನ್ನು ಹೊಂದಿರುತ್ತದೆ. ಇದು ಜೆಟ್ ಏರ್ಕ್ರಾಫ್ಟ್ ಇಂಜಿನ್ಗಳ ಟರ್ಬೈನ್ ಬ್ಲೇಡ್ಗಳು ಮತ್ತು ಕೈಗಾರಿಕಾ ಅನಿಲ ಟರ್ಬೈನ್ ಇಂಜಿನ್ಗಳ ತಯಾರಿಕೆಯಲ್ಲಿ ಉಪಯೋಗಿಸಲಾಗುತ್ತದೆ ಮತ್ತು ಫೌಂಟೇನ್ ಪೆನ್ ಪಾಯಿಂಟ್ಗಳು, ಅಧಿಕ ತಾಪಮಾನದ ಥರ್ಮೋಕಪಲ್ಗಳು, ಎಲೆಕ್ಟ್ರಿಕಲ್ ಕಾಂಟ್ಯಾಕ್ಟ್ ಪಾಯಿಂಟ್ಗಳು ಮತ್ತು ಇನ್ಸ್ಟ್ರುಮೆಂಟ್ ಬೇರಿಂಗ್ ಪಾಯಿಂಟ್ಗಳಲ್ಲಿ ಬಳಸಲಾಗುತ್ತದೆ.
ಇದು ತುಂಬಾ ಅಪರೂಪದ ಲೋಹ Rhenium ನ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.